ಸರ್ ನಮಸ್ಕಾರ ಸರ್. ನನಗೆ ಬಹಳವಾಗಿ ಮಾನಸಿಕ ಒತ್ತಡ ಆದಾಗ ಸಹಿಸಲು ಕೂಡ ನನ್ನಿಂದ ಆಗ್ತಾ ಇರಲಿಲ್ಲ. ಅಂಥ ಸಮಯದಲ್ಲಿ ನೀವು ಸಿಕ್ಕಿದ್ದು ನನಗೆ ಭಾಗ್ಯ ಅನ್ನಿಸ್ತು ಸರ್. ನಿಮ್ಮ ಮಾತುಗಳಿಂದಲೇ ನಾನು ಅರ್ಧ ಮಾನಸಿಕ ಒತ್ತಡದಿಂದ ಆರಾಮವೆನಿಸಿತು. ಇನ್ನೂ ನೀವು ಕೊಟ್ಟ ಮಾ ಮ್ಯೂಸಿಕ್ ನನಗೆ ಇಷ್ಟೊಂದು ಹೆಲ್ಪ್ ಆಯಿತು ಸರ್. ನನಗೆ ಭಾಳ ಮೆಂಟಲ್ ಪ್ರಾಬ್ಲಮ್ ಆಗುವಾಗ ನಿಮ್ಮ ಮ್ಯೂಸಿಕ್ನಿಂದ ಇಷ್ಟು ಆರಾಮ ಅನ್ನಿಸ್ತಿತ್ತು. ಅದು ಹಚ್ಚಿ ಕೇಳ್ತಾ ಇದ್ದರೆ ಭಾಳ ಮನ್ಸಿಗೆ ನೆಮ್ಮದಿ ಸಿಗ್ತಿತ್ತು ಸರ್. ನೀವು ಹೇಳಿದ ಒಂದೊಂದು ಮಾತು, ಕತೆಗಳ ಮೂಲಕ ಹೇಳಿದ ಒಂದೊಂದು ಸಮಸ್ಯೆಯ ಪರಿಹಾರಗಳು ಇಷ್ಟು ಮನ ಮುಟ್ಟುವಂಗಿದ್ದವು ಸರ್. ಅದರಿಂದನೂ ಭಾಳ ಹೆಲ್ಪ್ ಆಯಿತು ನನಗೆ. ಎಲ್ಲವೂ ನನ್ನ ಮನಸ್ಸಿಗೆ ಭಾಳ ಚಲೋ ಅನ್ನಿಸ್ತು ಸರ್. ನಾನೀಗ ತುಂಬ ಆರಾಮಾಗಿದ್ದೀನಿ. ನನಗೆ ಅನಿಸುತ್ತದೆ, ನನ್ನ ಹಾಗೆ ಭಾಳ ಮಾನಸಿಕವಾಗಿ ಕಷ್ಟಪಡುವ ಅನೇಕ ಮಂದಿ ಇದ್ದಾರೆ. ಅವರಿಗೂ ಕೂಡ ನಿಮ್ಮ ಈ ಒಂದು ಪ್ರಯೋಜನ ಸಿಕ್ಕು ಅವರು ಆರಾಮಾಗಲಿ ಅಂತ ನಾನು ಹೇಳ್ತೀನಿ. ಏಕೆಂದರೆ ಆಸ್ಪತ್ರೆಗೆ ಹೋದರೆ ಭಾಳ ದುಡ್ಡು ಖರ್ಚು ಮಾಡಬೇಕು. ಆ ಗುಳ್ಗೆ ಔಷಧಿ ಅಂಥೇಳಿ ಎಲ್ಲನೂ ತೊಗೊಂಡು ಮಲ್ಕೊಳ್ಳೋದು ಮಾಡೋದು ಅದೊಂದು ಬೇರೆಯೇ ಆಗಿಬಿಡ್ತೈತಿ. ಹಾಗಾಗಿ ಇದು ಯಾವ ಔಷಧಿ ಇಲ್ಲ, ಏನಿಲ್ಲದೆ ಸುಲಭವಾಗಿ ಪರಿಹಾರ ಸಿಗುವಂಥದ್ದು ಐತಿ. ಎಲ್ಲರೂ ಸದುಪಯೋಗ ಪಡಲಿ ಅಂಥೇಳಿ ನಾ ಇದು ಮಾಡ್ತೀನಿ ಸರ್. ನೀವು ಡಾಕ್ಟ್ರು ಅಲ್ಲ, ಏನೂ ಅಲ್ಲ, ಆದರೂ ಒಂದು ಅದ್ಭುತವಾದ ಕಲೆಯನ್ನು ಕಲಿತು ಇಷ್ಟು ಮಂದಿಗೆ ಸಹಾಯವಾಗುವ ಹಾಗೆ ಮಾಡಿದಿರಿ ಸರ್. ನೀವು ಕೂಡ ಯಾವ ಡಾಕ್ಟ್ರಿಗೇನೂ ಕಡಿಮೆ ಇಲ್ಲ ಸರ್. ಯಾವ ಔಷಧಿಗಳಿಗೆ ಏನೂ ಇಲ್ಲದೆ ಇಷ್ಟು ಸರಳವಾಗಿ ಮಾತಿನ ಮೂಲಕ, ಮ್ಯೂಸಿಕ್ ಮೂಲಕ ನಮ್ಮ ವಿಚಾರಗಳನ್ನೇ ಸರಳವಾಗಿ ಚೇಂಜ್ ಮಾಡುತ್ತೀರಿ. ನಿಮಗೆ ಧನ್ಯವಾದಗಳು ಸರ್. ನನಗೆ ಮತ್ತೆ ಮತ್ತೆ ಪ್ರಾಬ್ಲಮ್ ಆಗುವಾಗಲೂ ಫೋನ್ ಮಾಡಿ ನನಗೆ ಸಹ ಬಹಳ ಒತ್ತಡ ಉಂಟಾಗುತ್ತಿದೆ ಎಂದು ಹೇಳಿದಾಗ ನೀವು ಕೊಡೋ ನೀವು ಕೊಡುವ ಒಂದೊಂದು ಸಲಹೆಯೂ ನನಗೆ ದಾರಿದೀಪವಾಗಿ ಕಾಣಿಸ್ತಿತ್ತು. ಇನ್ನೂ ಹೇಳಬೇಕೆಂದು ಗೊ ಏನು ಹೇಳಬೇಕಂತ ಗೊತ್ತಾಗವಲ್ದು. ಅಷ್ಟು ಅದ್ಭುತ ಬದಲಾವಣೆ ನನ್ನಲ್ಲಿ ಆಗಿದೆ ಸರ್. ನಿಮಗೆ ಎಷ್ಟು ಧನ್ಯವಾದ ಹೇಳಿದರೂ ಕಡಿಮೆ ಸರ್. ಇನ್ನೊಮ್ಮೆ ಧನ್ಯವಾದಗಳು ಸರ್.